ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಬಹಳಷ್ಟು ಏನು ನಮ್ಮ LBA ಬಗ್ಗೆ ಶಿಕ್ಷಕರಿಗೆ ಅನೇಕ ಗೊಂದಲಗಳಿತ್ತು. ಆ ಎಲ್ಲ ಗೊಂದಲಗಳನ್ನು ಸನ್ಮಾನ್ಯ ಇಲಾಖೆಯ ಮೇಲ್ಮಟ್ಟದ ಉನ್ನತ ಅಧಿಕಾರಿಗಳು ಇದನ್ನೆಲ್ಲವನ್ನು ಪರಿಹರಿಸಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಮತ್ತೊಂದು ತಿದ್ದುಪಡಿ ಸುತ್ತೋಲೆಯನ್ನು ಈ LBAಗೆ ಸಂಬಂಧಪಟ್ಟಂತೆ ಹೊರಡಿಸಿದ್ದಾರೆ. ಆ ತಿದ್ದುಪಡಿ ಸುತ್ತೋಲೆ ಯಾವ ಡೇಟ್ ಬಂದಿದೆ ಅಂದರೆ 8/8/25, ಅಂದರೆ ಮೊನ್ನೆ ರೀಸೆಂಟಾಗಿ ಬಂದಿರುವಂಥ ಒಂದು ತಿದ್ದುಪಡಿ ಸುತ್ತೋಲೆ ಯಾವುದ್ರ ಬಗ್ಗೆ ಇದೆ ಅಂದರೆ LBA ಬಗ್ಗೆ ಇದೆ. LBAನಲ್ಲಿ ಏನೇನು ತಿದ್ದುಪಡಿ ಸುತ್ತೋಲೆ ಇದೆ, ಸುತ್ತೋಲೆಯಲ್ಲಿ ಏನು ಹೇಳಿದ್ದಾರೆ, ನಾನು ಯಾಕೆ ಪ್ರತಿ ಸಾರಿ ಏನಾದರೂ ಹೇಳುವಾಗ ಸುತ್ತೋಲೆಯನ್ನು ಹಿಡ್ಕೊಂಡೆ ನಾನು ಯಾಕೆ ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳೋದಾದರೆ, ಈ ಸುತ್ತೋಲೆ ಇದು ಏನಂದರೆ ಇದು ಅಲ್ಟಿಮೇಟ್, ಇದು ಫೈನಲ್. ಇದು ಯಾರು ಅವ್ರಂಗಂದ್ರು ಇವ್ರು ಹಿಂಗಂದ್ರು, CRP ಬಂದಾಗ ಒಂಥರ ಹೇಳಿದ್ರು, BRP ಬಂದಾಗ ಒಂಥರ ಹೇಳಿದ್ರು, BR ಬಂದಾಗ ಒಂಥರ ಹೇಳಿದ್ರು, ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಬಂದಾಗ ಒಂಥರ ಆಯಿತು. ಈ ಥರ ಯಾವ ಗೊಂದಲಗಳು ಅವಶ್ಯಕತೆಯೇ ಇಲ್ಲ. ಏನಂದರೆ ಈ ಸುತ್ತೋಲೆ ಪ್ರಕಾರ ಈ ಒಂದು ರಾಜ್ಯ ನಮ್ಮ DSERTಯ ಮಾನ್ಯ ನಿರ್ದೇಶಕರು ಹೊರಡಿಸಿರುವಂಥ ಈ ಸುತ್ತೋಲೆ ಏನಿದೆ, this is ultimate. ಇದಕ್ಕೆ ಆ್ಯಕ್ಚುಲಿ ಮಾನ್ಯ ಆಯುಕ್ತರು ಈ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಸೊ ಇದು ಏನೇನು ಅಂಶಗಳನ್ನು ಇದರಲ್ಲಿ ಹೇಳಿದ್ದಾರೆ. 25-26ನೇ ಶೈಕ್ಷಣಿಕ ಸಾಲಿಗೆ ರಾಜ್ಯ ಪಠ್ಯಕ್ರಮದ ಶಾಲೆಗಳ 1ರಿಂದ 10ನೇ ತರಗತಿವರೆಗೆ, 1ರಿಂದ 10ನೇ ತರಗತಿಗೆ ಪಾಯಿಂಟ್ ಏನು ಮಾಡಬೇಕು? LBA ಮಾಡಬೇಕು. ಈಗ ಸಂಬಂಧಪಟ್ಟಂಗೆ ಅಲ್ಲೇ 2-3 ಸುತ್ತೋಲೆ ಬಂದವೆ. ಮೊದಲನೇ ಸುತ್ತೋಲೆ LBA ಮಾಡಿರಿ ಅಂತ ಬಂತು, ಎರಡನೇ ಸುತ್ತೋಲೆ FAQ ಬಂತು, ಮೂರನೇದು ಈಗ ತಿದ್ದುಪಡಿ ಸುತ್ತೋಲೆ ಬಂದಿದೆ. I think this is final ಸುತ್ತೋಲೆ ಅಂತ ನಾನು ಭಾವಿಸ್ತೀನಿ. ಇದರಲ್ಲಿ ಅಲ್ಲೇ ಕೊಟ್ಟಿದ್ದಾರೆ, ಓಕೆನಾ? 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಿದ್ಧಪಡಿಸಿರುವ ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೆಕೋಟಿಯನ್ನು ಬಳಸಿ ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿಯನ್ನು ಸಾಧಿಸುವ ಬಗ್ಗೆ. ಏನಕ್ಕಪ್ಪ ನಾವು LBA ಮಾಡ್ತೀವಿ? ಕಲಿಕಾ ಪ್ರಗತಿಯನ್ನು ಸಾಧಿಸಲಿಕ್ಕೆ ಈ ಒಂದು ಟೂಲನ್ನು ನಾವು ಬಳಸ್ಕೊಳ್ತೀವಿ. ಇದನ್ನು ನಾವು ಮೇಜರಾಗಿ ಗಮನದಲ್ಲಿಟ್ಕೋಬೇಕು. ಮೇಜರಾಗಿ ಗಮನದಲ್ಲಿಟ್ಕೊಂಡು ಏನು ಮಾಡಬೇಕು ಮುಂದೆ ನೋಡೋಣ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಪಠ್ಯಕ್ರಮ ಶಾಲೆಗಳ 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳ ಕಲಿಕೆಯನ್ನು ಸಾಧಿಸಲಿಕ್ಕೆ ಹಾಗೂ ಪ್ರತಿ ಪಾಠದ ನಂತರ ವಿದ್ಯಾರ್ಥಿಗಳ ಕಲಿಕೆಯನ್ನು ದೃಢೀಕರಿಸಲು, ಕಲಿಕೆಯನ್ನು ಏನು ಮಾಡಬೇಕು? ಕಲಿಕಾ ಪ್ರಗತಿಯನ್ನು ಸಾಧಿಸ್ಬಿಟ್ಟು ಕಲಿಕೆಯನ್ನು ನಾವು ದೃಢೀಕರಿಸಬೇಕು.
ದೃಢೀಕರಿಸಿ, ಕಲಿಕೆಯನ್ನು ದೃಢೀಕರಿಸಲು ಎಲ್ಲಿ ದೃಢೀಕರಿಸಬೇಕು ನಾವು? ಸ್ಯಾಟ್ಸ್ನಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ ಬರ್ತೀನಿ ನಾನು ನಿಮಗೆ ಎಲ್ಲೆಲ್ಲಿ ಅದನ್ನು ಕಲಿಕೆಯನ್ನು ದೃಢೀಕರಣ ಮಾಡಿ ಅದನ್ನು ಅಪ್ಲೋಡ್ ಮಾಡಬೇಕು ಅನ್ನೋದು ಬರುತ್ತೆ, ಹೇಳ್ತೀನಿ. ವಿದ್ಯಾರ್ಥಿಗಳ ಕಲಿಕೆಯನ್ನು ದೃಢೀಕರಿಸಲು ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೆಕೋಟೆಯನ್ನು ಸಿದ್ಧಪಡಿಸಿ ಈಗಾಗಲೇ DSRT ವೆಬ್ಸೈಟ್ನಲ್ಲಿ ಅಳವಡಿಸಲಾಗಿದೆ. ಸದರಿ ಪ್ರಶ್ನೆಕೋಟೆಯ ಬಳಕೆ, ಅನುಷ್ಠಾನ, ಮೇಲ್ವಿಚಾರಣೆ ಮತ್ತು ಅನುಪಾಲನೆ ಸಂಬಂಧ ಈ ಉಲ್ಲೇಖ ಒಂದರ ಸುತ್ತೋಲೆಯ ಮೂಲಕ ಆಗಲೇ ಮಾರ್ಗದರ್ಶನವನ್ನು ನಾವು ನೀಡಿದ್ದೇವೆ. ಪಾಯಿಂಟ್ ನಂಬರ್ 1 ಏನು? 6 ಅಂಶಗಳಿದ್ದಾವೆ. 6 ಅಂಶಗಳನ್ನು ನಾನು ನಿಮಗೆ ಸ್ಪಷ್ಟಪಡಿಸ್ಬಿಡ್ತೀನಿ. ಒಂದನೇ ಪಾಯಿಂಟ್ ಏನು ಹೇಳಿದ್ದಾರೆ? 1ರಿಂದ 5ನೇ ತರಗತಿಯ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ, 1ರಿಂದ 5ನೇ ತರಗತಿಯ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ 10 ಅಂಕಗಳಿಗೆ ಲಿಖಿತ, 10 ಅಂಕಗಳಿಗೆ ಲಿಖಿತ, 5 ಅಂಕಗಳಿಗೆ ಮೌಖಿಕ ಅಂಕಗಳನ್ನು ಮಾಡಬೇಕು. ಒಟ್ಟು 15 ಅಂಕಗಳಿಗೆ. ಎಷ್ಟನೇ ಕ್ಲಾಸ್ಗೆ? 1ರಿಂದ 5ನೇ ತರಗತಿಗೆ. ಎಲ್ಲ ರೀತಿಯ ವಸ್ತುನಿಷ್ಠ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡಂತೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಪಾಠಾಧಾರಿತ ಮೌಲ್ಯಾಂಕನ ಅಂದರೆ ಯೂನಿಟ್ ಟೆಸ್ಟ್ ಮಾಡಿಬಿಟ್ಟು ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡಬೇಕು. ಇದು ನಿಮಗೆ ಗೊತ್ತಿದೆ, ಇದು ಕ್ಲಿಯರ್ ಆಯ್ತಲ್ಲ? ಒಂದನೇ ಕ್ಲಾಸಿಗೆ ಎಷ್ಟು ಅಂಕಕ್ಕೆ ಮಾಡಬೇಕು? 15 ಅಂಕಕ್ಕೆ ಮಾಡಬೇಕು. ಎಷ್ಟಕ್ಕೆ ಮಾಡಬೇಕು? 10 ಲಿಖಿತ, 5 ಮೌಖಿಕ. ಇದು ಫೈನಲ್, ಇದು ಅಲ್ಟಿಮೇಟ್. ಮತ್ತು ಇದ್ರ ಮೇಲೆ ಯಾವುದೇ ಗೊಂದಲಗಳು ಬೇಡ. ಮತ್ತು ಇದರಲ್ಲೂ ನಿಮಗೇನು ಗೊಂದಲ ಬರುತ್ತೆ? ಸರ್ ಒಂದೇ ಮಾರ್ಕ್ಸಿಗೆ ಮಾಡಬೇಕಾ, ಎರಡೇ ಮಾರ್ಕ್ಸಿಗೆ ಮಾಡಬೇಕಾ, 3 ಮಾರ್ಕ್ಸಿಗೆ ಮಾಡಬೇಕಾ? That is left you. ಇಲ್ಲಿ ಹೇಳಿದ್ದಾರೆ ಭಾಳ ಸ್ಪಷ್ಟವಾಗಿ ಏನಂತ, ವಸ್ತುನಿಷ್ಠ ಪ್ರಶ್ನೆಗಳು ಇರಬೇಕು, ವಿವರಣಾತ್ಮಕ ಪ್ರಶ್ನೆಗಳನ್ನು ಇರಬೇಕು. ಎಲ್ಲ ಒಟ್ಟು 10 ಲಿಖಿತದಲ್ಲಿ ಮತ್ತು 5 ಮೌಖಿಕದಲ್ಲಿ ಎಲ್ಲ ಥರದ ಪ್ರಶ್ನೆಗಳನ್ನು ನೀವು ತೆಕ್ಕೊಂಡು ನೀವು ವಿದ್ಯಾರ್ಥಿಗೆ ಲೆಸನ್ ಬೇಸ್ಡ್ ಟೆಸ್ಟನ್ನು LBಯನ್ನು ಮಾಡಬೇಕು. ಪಾಯಿಂಟ್ ನಂಬರ್ 2 ಏನು ಬಂತು? ಪಾಯಿಂಟ್ ನಂಬರ್ 2, 6 ಮತ್ತು 7ನೇ ತರಗತಿಗೆ, 6 ಮತ್ತು 7ನೇ ತರಗತಿಗೆ ಏನಿದೆಯಪ್ಪ? 6 ಮತ್ತು 7ನೇ ತರಗತಿಗೆ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ 20 ಅಂಕಗಳಿಗೆ, ಎಷ್ಟು ಅಂಕ? 20 ಅಂಕಗಳಿಗೆ.
20 ಅಂಕಗಳಿಗೆ LBA ಪ್ರಶ್ನೆಕೋಟೆಯ ವಸ್ತುನಿಷ್ಠ ಹಾಗೂ ವಿವರಣಾತ್ಮಕ ಪ್ರಶ್ನೆಗಳನ್ನೊಳಗೊಂಡ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಲಿಖಿತ ಪಾಠ ಆಧಾರಿತ ಮೌಲ್ಯಾಂಕನ ಮಾಡುವುದು. ಏನು ಮಾಡಬೇಕು? ಪ್ಯೂರ್ಲಿ ಲಿಖಿತ ಮಾತ್ರ, ಲಿಖಿತ ಪಾಠ ಆಧಾರಿತ ಮೌಲ್ಯಾಂಕನ ಮಾಡುವುದು ಮತ್ತು ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡುವುದು. ಎಲ್ಲಿ ಎಂಟ್ರಿ ಮಾಡ್ತೀವಿ ನಾವು? 20 ಮಾರ್ಕ್ಸ್ಗೆ 6 ಮತ್ತು 7ನೇ ತರಗತಿಗೆ 20 ಅಂಕಗಳಿಗೆ ಲಿಖಿತ ಪರೀಕ್ಷೆ ಮಾಡಿ ಅವರಿಗೆ ಸ್ಯಾಟ್ಸಲ್ಲಿ ಎಂಟ್ರಿ ಮಾಡಬೇಕು. ಇದು ಪಾಯಿಂಟ್ ನಂಬರ್ 2. ಓಕೆ, ನೆಕ್ಸ್ಟ್ ಬರ್ತೀನಿ. Then point number 3, 8ರಿಂದ 10ನೇ ತರಗತಿಯ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ 20 ಅಂಕಗಳಿಗೆ 8ರಿಂದ 10ನೇ ತರಗತಿ, 8ರಿಂದ, ಸಾರಿ 8 ಮತ್ತು ಅಲ್ಲ, 8ರಿಂದ 10ನೇ ತರಗತಿ ಅಂದರೆ 8, 9, 10 ಅಂತ ಮೂರಕ್ಕೂ. 8ರಿಂದ 10ನೇ ತರಗತಿ ಅಂದರೆ 8, 9, 10, ಇವು ಮೂರಕ್ಕೂ ಏನು ಮಾಡಬೇಕಪ್ಪ? ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ 20 ಅಂಕಗಳಿಗೆ ಸೇಮ್ 20 ಮಾರ್ಕ್ಸ್, 20 ಅಂಕಗಳಿಗೆ LBA ಪ್ರಶ್ನೆಕೋಟಿಯ ಬಹು ಆಯ್ಕೆಯ ಪ್ರಶ್ನೆಗಳು, ವಿವರಣಾತ್ಮಕ ಪ್ರಶ್ನೆಗಳು, ಅವುಗಳನ್ನು ಒಳಗೊಂಡಂಥ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಬೇಕು. ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ನೀವುಗಳು ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡಬೇಕು. ಕ್ಲಿಯರ್ ಆಯ್ತಲ್ಲ? 8, 9, 10ಕ್ಕೆ 20 ಮಾರ್ಕ್ಸು, 6 ಮತ್ತು 7ಕ್ಕೆ 20 marks. Right. Then point number 4. Point number 4 ಏನಿದೆಯಪ್ಪ ನೋಡೋಣ. ಮರುಸಿಂಚನ ಕಾರ್ಯಕ್ರಮ ಅನುಷ್ಠಾನ ಮಾಡುತ್ತಿರುವ ಜಿಲ್ಲೆಗಳು 6ರಿಂದ 10ನೇ ತರಗತಿವರೆಗೆ ಯಾವುದು ಮರುಸಿಂಚನ? ಯಾರು ಮರುಸಿಂಚನವನ್ನು ಈಗ ಆಲ್ರೆಡಿ ಅನುಷ್ಠಾನ ಮಾಡ್ತಾ ಇದೆ ಯಾವ್ಯಾವ ಜಿಲ್ಲೆಗಳು? 6ರಿಂದ 10ನೇ ತರಗತಿವರೆಗೆ. ಎಲ್ಲಿಂದ ಎಲ್ಲಿಗೆ? 6ರಿಂದ 10ನೇ ತರಗತಿಗೆ. ಹಿಂದಿ ಭಾಷೆಯನ್ನು ಹೊರತುಪಡಿಸಿ, ಹಿಂದಿಯನ್ನು ಹೊರತುಪಡಿಸಿ ಅಂದರೆ ಹಿಂದಿ ಭಾಷೆ ಬಿಟ್ಟು ಅಂತ ಮೋಸ್ಟ್ಲಿ ಕಾಣುತ್ತೇನಪ್ಪ ಇದು ನಾನು ಬರ್ತಿರೋದು. ಹಿಂದಿಯನ್ನು ಹೊರತುಪಡಿಸಿ, ಹಿಂದಿ ಭಾಷೆಯನ್ನು ಬಿಟ್ಟು 15 ಅಂಕಗಳಿಗೆ LBA ಪ್ರಶ್ನೆ ಕೋಟಿಯನ್ನು ಸಿದ್ಧಪಡಿಸಬೇಕು. 15 ಮಾರ್ಕ್ಸ್. ಯಾರು ಮರುಸಿಂಚನವನ್ನು ಅನುಷ್ಠಾನ ಮಾಡ್ತಕ್ಕಂಥ, ಮರುಸಿಂಚನ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡುತ್ತಿರುವ ಜಿಲ್ಲೆಗಳು, ಅನುಷ್ಠಾನ ಮಾಡುತ್ತಿರುವ ಜಿಲ್ಲೆಗಳು ಯಾರ್ಯಾರು ಅನುಷ್ಠಾನ ಮಾಡ್ತಾ ಇದ್ದಾರೆ, ಇವರು ಮರುಸಿಂಚನವನ್ನು ಅನುಷ್ಠಾನ ಮಾಡ್ತಾ ಇರ್ತಕ್ಕಂಥ ಜಿಲ್ಲೆಗಳು ಹಿಂದಿಯನ್ನು ಹೊರತುಪಡಿಸಿ 15 ಅಂಕಗಳಿಗೆ LBA ಪ್ರಶ್ನೆಕೋಟಿ ಹಾಗೂ 5 ಅಂಕಗಳಿಗೆ ಮರುಸಿಂಚನದ 5 ಅಂಕಗಳಿಗೆ ಮರುಸಿಂಚನದ ಪ್ರಶ್ನೆಗಳನ್ನು ತಗೊಂಡು ಒಟ್ಟು 20 ಅಂಕಗಳಿಗೆ ಮಾಡಬೇಕು. 20 ಮಾರ್ಕ್ಸ್ಗೆ ಎಕ್ಸಾಮ್ ಮಾಡಬೇಕು. 5 ಅಂಕಗಳಿಗೆ ಮರುಸಿಂಚನದ ಪ್ರಶ್ನೆಗಳು ತಗೋಬೇಕು, 15 ಅಂಕಗಳಿಗೆ ನಮ್ಮ LBA ಪ್ರಶ್ನೆ ಕೋಟಿಯಲ್ಲಿ ತಗೊಂಡು ಒಟ್ಟು 20 ಅಂಕಗಳಿಗೆ ಮೌಲ್ಯಾಂಕನ ಮಾಡಿಬಿಟ್ಟು ಏನು ಮಾಡಬೇಕು, LBAನ ಮಾಡಿಬಿಟ್ಟು ಸ್ಯಾಟ್ಸಲ್ಲಿ ಎಂಟ್ರಿ ಮಾಡಬೇಕು. This is point number 4, right? Then point number 5. Mostly ಇದೆಲ್ಲ ನಿಮಗೆ ಭಾಳ ಸ್ಪಷ್ಟವಾಗಿ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ, ರೈಟ್? ನಾನು ಯಾಕೆ ಈ ಪಾಯಿಂಟ್ ವೈಸ್ ನಾನು ಇಷ್ಟು ಡೀಪಾಗಿ ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂದರೆ, ಪಾಪ ಭಾಳಷ್ಟು ಜನಕ್ಕೆ ಇದರ ಒಂದು ಕಮ್ಯುನಿಕೇಷನ್ ಗ್ಯಾಪೋ ಅಥವಾ ಗೊಂದಲನೋ ಏನೋ ಗೊತ್ತಿಲ್ಲ. Somebody have their more doubts about regarding the doing this LBA, right? ಇನ್ನು ಐದನೇ ಪಾಯಿಂಟ್ ಏನು ಹೇಳಿದಾರಪ್ಪ ಅಂದರೆ, ಭಾಷಾ ವಿಷಯದಲ್ಲಿ ಪ್ರತಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಭಾಷೆಯಲ್ಲಿ ನೋಡಿ, ಭಾಷೆ ಅಂತ ನೀವು ತಗೊಂಡಾಗ ಪ್ರತಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಅಂದರೆ ಒಂದು LBAಗೆ ಒಂದು ಸಾರಿ ನೀವು LBAಗೆ ನೀವು ಮಾಡಿದರೆ ಒಂದು ಪಾಠ ಮತ್ತು ಒಂದು ಪದ್ಯ ಪರಿಗಣಿಸಬೇಕು. ಒಂದು ಪಾಠ ತಗೋಬೇಕು, ಪ್ಲಸ್ ನಾನು ಪ್ಲಸ್ ಸಿಂಬಲ್ ಯಾಕೆ ಹಾಕ್ತೀನಪ್ಪ ಅಂದರೆ ಅದನ್ನು ಸೇರಿಸ್ಕೊಂಡು ಮಾಡಿ ಅಂತ. ಒಂದು ಪಾಠ ಮತ್ತು ಒಂದು ಪದ್ಯ ಮೋಸ್ಟ್ ಇಂಪಾರ್ಟೆಂಟ್. ಭಾಷೆನಲ್ಲಿ ನೀವು LBA ಮಾಡಬೇಕು ಅಂತ ಹೊರಟಾಗ ಒಂದು ಪಾಠಕ್ಕೆ ಮತ್ತು ಒಂದು ಪದ್ಯಕ್ಕೆ ಎಲ್ಲದಕ್ಕೂ 1ರಿಂದ 10ನೇ ತರಗತಿವರೆಗೆ ಎಲ್ಲ ತರಗತಿ ಎಲ್ಲ ಕ್ಲಾಸಲ್ಲೂ ಕೂಡ ನೀವೇನು ಮಾಡಿ, ಭಾಷೆ ಅಂತ ಬಂದಾಗ LBA ಮಾಡುವಾಗ ಒಂದು ಪಾಠ ತಗೊಳ್ಳಿ, ಒಂದು ಪದ್ಯ ತಗೊಳ್ಳಿ. ಭಾಷೆ ಅಂದರೆ ಕನ್ನಡ ಒಂದೇನಾ ಸಾರ್? ಅಲ್ಲ, ಎಲ್ಲ ಭಾಷೆಗಳು, ಕನ್ನಡ, ಇಂಗ್ಲೀಷ್, ಹಿಂದಿ. ಯಾಕಂದರೆ ಲ್ಯಾಂಗ್ವೇಜ್, ಅದು ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಅಂತ ಬಂದಾಗ ಅದು ಎಲ್ಲದೂ ಕವರ್ ಆಗ್ತದೆ, ಎಲ್ಲ ಲ್ಯಾಂಗ್ವೇಜಸ್ಸು ಬರುತ್ತೆ. ಸೊ ಆ ಕಾರಣಕ್ಕಾಗಿ ತಾವು LBA ಮಾಡುವಾಗ ಭಾಷೆಗಳಿಗೆ ಒಂದು ಪಾಠ ತಗೊಳ್ಳಿ, ಒಂದು ಪದ್ಯ ತಗೊಳ್ಳಿ, ಎರಡನ್ನು ಸೇರಿಸ್ಕೊಂಡು ನೀವು ಆ ಒಂದು ಸಮಯದಲ್ಲಿ ನೀವು LBAನ ಮಾಡಬೇಕಾಗತ್ತೆ.
ಓಕೆನಾ? ಇದು point number 5. Then point number 6, ಆರನೇ ಪಾಯಿಂಟಿಗೆ ಬರ್ತೀನಿ. ಏನು ಹೇಳಿದ್ದಾರೆ ಆರನೇ ಪಾಯಿಂಟಲ್ಲಿ? Let's see. 6ರಿಂದ 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದಲ್ಲಿ ಪ್ರತಿ 3 ಪಾಠಗಳಿಗೆ, ನೋಡಿ ಇದು ತುಂಬ ಜನರಿಗೆ 6ರಿಂದ 10ನೇ ತರಗತಿ, 6ರಿಂದ 10ನೇ ತರಗತಿಗೆ 6 to 10th ಏನು ಮಾಡಬೇಕು? ವಿಜ್ಞಾನ, ಸಮಾಜ ವಿಜ್ಞಾನ ವಿಷಯದಲ್ಲಿ ಪ್ರತಿ 3 ಪಾಠಗಳಿಗೆ ಒಂದು ಸಮಾಜ ವಿಜ್ಞಾನಕ್ಕೆ ವಿಷಯದಲ್ಲಿ ಪ್ರತಿ 3 ಪಾಠಗಳಿಗೆ, ಯಾಕಂದರೆ ಅಲ್ಲಿ ಭಾಳ ಲೆಸನ್ ಇದ್ದಾವೆ, ಸುಮಾರು 30 ಪಾಠಗಳ ಮೇಲಿದ್ದಾವೆ ಅಲ್ಲಿ. ಅದಕ್ಕೆ ಏನು ಮಾಡಿದ್ದಾರೆ ಮಾನ್ಯ ನಿರ್ದೇಶಕರು, ಮಾನ್ಯ ಸಮಾಜ ವಿಜ್ಞಾನ ಕಾರ್ಯಕ್ರಮಕ್ಕೆ ಪ್ರತಿ 3 ಪಾಠಗಳಿಗೆ, 3 ಪಾಠಗಳಿಗೆ ಒಂದರಂತೆ ಒಂದು LBAಯನ್ನು ಮಾಡಬೇಕು. ಈಗ ನಿಮಗೆಲ್ಲ ಸ್ವಲ್ಪ ನಮ್ಮ ಸೋಷಿಯಲ್ ಸೈನ್ಸ್ ಟೀಚರ್ಸ್ಗೆ ಒಂಚೂರು ಇದರಿಂದ ಭಾಳ ಸ್ಪಷ್ಟವಾದಂಥ ಒಂದು ಮಾರ್ಗದರ್ಶನ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಸೊ ಇಷ್ಟು ಇದು ಮಾನ್ಯ ಪ್ರಧಾನ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಂದ ಅನುಮೋದಿಸಲ್ಪಟ್ಟಿದೆ ಅಂತ ಹೇಳಿ ಸನ್ಮಾನ್ಯ ಆಯುಕ್ತರು ಇದು ಸಿಗ್ನೇಚರ್ ಮಾಡಿ ಕೊಟ್ಟಿರುವಂಥ ಒಂದು ಸುತ್ತೋಲೆ. ಸೊ ಈ ಒಂದು ಸುತ್ತೋಲೆ ಇದು ಏನಂದರೆ, ಕೆಲವರು ಏನು ಮಾಡಿದ್ದಾರೆ, ಈ ಹಿಂದೆ 20, 25ಕ್ಕೆ ಮೊದಲನೇ ಸುತ್ತೋಲೆಯಲ್ಲಿ ಬಂದಾಗ ಮಾಡಿಬಿಟ್ಟಿದ್ದಾರೆ. ಸ್ಯಾಟ್ಸಲ್ಲಿ ಓಪನ್ ಮಾಡಿದರೆ 25 ಬರುತ್ತೆ. ಯಾಕೆ ಕೆಲವೊಂದು ಕಡೆ ಸ್ಯಾಟ್ಸಲ್ಲಿ ಓಪನ್ ಮಾಡಿದರೆ 25 ಬರ್ತಿತ್ತು ಅಂದರೆ, ಏನು ಹಿಂದೆ 25 ನೀವು ಮಾಡಿರಲ್ಲ, ಆ 25 ಮಾಡಿರೋದನ್ನು ಫಸ್ಟ್ ಅದನ್ನು ಎಂಟ್ರಿ ಮಾಡಿಬಿಡ್ರಿ. ಆಗಿದ್ದು ಆಯಿತು, ಮಾಡಿದ್ದನ್ನು ಮಾಡಿದ್ದು ಮತ್ತು ಅದು ಮಾಡೋಕ್ಕೆ ಬರಲ್ಲ. LBA ಮಾಡಿದ್ದು ಒಂದು ಸರಿ ಮಾಡಿದ ಮೇಲೆ ಮತ್ತೊಂದು ಸರಿ ಅದಕ್ಕೆ ಹಳೇದನ್ನು ಈ ಪ್ರಕಾರ ಮಾಡ್ತೀವಿ ಅಂತ ಮಾಡೋಕ್ಕೆ ಬರಲ್ಲ. ಹಾಗಾಗಿ ಏನು ಮಾಡಿರಿ, ಹಳೇದು ಮಾಡಿದ್ದನ್ನು ಎಂಟ್ರಿ ಮಾಡಿರಿ, ಹೊಸದಕ್ಕೆ ನಿಮಗೆ ಸ್ಯಾಟ್ಸಲ್ಲಿ ಸಾಫ್ಟ್ವೇರ್ ಬರುತ್ತೆ. ಇದರಲ್ಲಿ ಹೇಳಿದ್ದಾರೆ, ಏನು ಹೇಳಿದ್ದಾರೆ, SADP SATS ವಿಭಾಗ ಆಯುಕ್ತರ ಕಚೇರಿಯವರು ಸದರಿ ಸುತ್ತೋಲೆಯಂತೆ ಸ್ಯಾಟ್ಸ್ನಲ್ಲಿ ಮಕ್ಕಳ ಶೈಕ್ಷಣಿಕ ಪ್ರಗತಿ ದಾಖಲಿಸಲು ಸಹಾಯವಾಗುವಂತೆ ತಂತ್ರಾಂಶ ಅಭಿವೃದ್ಧಿಪಡಿಸಿ ಅನುಪಾಲನೆ ಮಾಡುವುದು. ತಂತ್ರಾಂಶ ಬರುತ್ತೆ, ಆ ಬರೋವರೆಗೂ ಸ್ವಲ್ಪ ತಾವುಗಳೆಲ್ಲ ರೆಡಿ ಇಟ್ಕೊಂಡು ಅದನ್ನು ರೆಡಿ ಮಾಡಿಕೊಂಡು ನೀವು ಇಟ್ಕೊಂಡಿರಿ. ಬಂದ ಮೇಲೆ ನೀವು ಅಪ್ಲೋಡ್ ಮಾಡಿ. ಏನು ಒಂದು ದಿವಸ ಎರಡು ದಿವಸಕ್ಕೆ ಏನು ಒಂದೇ ದಿನದಲ್ಲಿ ಏನು ತುಂಬಾ ಎಕ್ಸಾಗರೇಟ್ ಆಗುವಂಥದ್ದು ಇರೋದಿಲ್ಲ. ಇದು ಯಾಕಂದರೆ ಕಂಟಿನ್ಯೂಯಸ್ ಆ್ಯಂಡ್ ಕಾಂಪ್ರಿಹೆನ್ಸಿವ್ ಎವಾಲ್ಯೂಯೇಷನ್, ಮಕ್ಕಳ ಒಂದು ಕಲಿಕೆ ಏನಂದರೆ CC ಅಂದರೆ ಕಂಟಿನ್ಯೂಯಸ್ ಆ್ಯಂಡ್ ಕಾಂಪ್ರಿಹೆನ್ಸಿವ್ ಎವಾಲ್ಯೂಯೇಷನ್ ಇರೋದ್ರಿಂದ ಬಹಳ ಕೂಲಾಗಿ ಸಮಾಧಾನವಾಗಿ ನಾವುಗಳು ಈ ಒಂದು LBAನ ಭಾಳ ಅಕ್ಯುರೇಟಾಗಿ ಭಾಳ ಪರ್ಫೆಕ್ಟಾಗಿ ನಾವು ಅನುಷ್ಠಾನ ಮಾಡಿದರೆ ಖಂಡಿತವಾಗ್ಲೂ ನಾವು ನಮ್ಮ ರಾಜ್ಯ ಶೈಕ್ಷಣಿಕವಾಗಿ ಪ್ರಗತಿಯನ್ನು ಅಭಿವೃದ್ಧಿಯನ್ನು ಹೊಂದುವಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ ಅನ್ನುವಂಥದ್ದನ್ನು ನಾವು ಮನವರಿಕೆ ಮಾಡ್ಕೋಬೇಕಾಗತ್ತೆ. So I think this circular will help you, right? Thank you.